ನಾವ್ 8,000 ಕಟ್ಟಿದೀನಿ, ಅಲ್ಲಿ 7,700 ಎಂಟ್ರಿ ಮಾಡಿದಾರ.
ಅಲ್ಲಮ್ಮ, ನೀನ್ 4,000 ಕಟ್ಟಿದ್ರೆ 2,000 ಇಂಟ್ರ್ ಮಾಡಿದ್ ಯಾವ ವಾರ? ಈ ವಾರನಾ ಏನು ಹೋದ್ ವಾರನಾ?
ಇಲ್ಲ ಸರ್, ಅದು ಹಿಂದೆ ಹೇಳ್ಕೊಂತಿದ್ರು ಲೆಟರ್ ಕಳ್ಸಿ ನಮ್ಮ, ಲೆಟರ್ ಕಳ್ಸಿ ನಮ್ಮ ಅಂದ ಅವಣ್ಣ.
ಯಾರು ಇರ್ಫಾನ್? ಯಾರು ಇರ್ಫಾನಾ ನಿಮ್ಮ SP?
ಆಗಲ್ ಬಾಳ ದಿನ ಆಯ್ತು ಸರ್ ಇದು. ನಾವ್ ಕೇಳಿದ್ರೆ ಅವಣ್ಣನ ಯಾಕಣ್ಣ ಹಿಂಗ್ ಮಿಸ್ಟೇಕ್ ಆಗಿ ಬರ್ತಂದ್ರೆ ಲೆಟರ್ ಕಳ್ಸಿ ನಮ್ಮ ಅಂದ.
ಲೆಟರ್ ಎಲ್ಲಿ ಕಳ್ಸ ಅಂತಮ್ಮ ನಿಮ್ ದುಡ್ಡು ನೀವು?
ಏನೇ ಸರ್, ನಮಗೆ ನಮ್ದಾಗ ಸಂಘದ ಸಾಲ ಬರ್ಸಿದ್ದಾರೆ, ನಮ್ಮದು ಹಿಂಗ್ ಮಿಸ್ಟೇಕ್ ಮಾಡಿರೋದು, ನಮ್ಮದು ಇದು ದುಡ್ಡು ಲೆಕ್ಕ ತೋರ್ಸ್ಲ ನಮಗೆ. ನಾವು ಕಂತು ಬಾಕಿ ನಮ್ಮದು ಹೆಂಗ್ ಬರುತ್ತೆ ಸರ್? ಹಿಂಗ್ ಮಾಡಕತ್ತಿಲ್ಲ ಕಂತು ಬಾಕಿ ಬರೋದ್ ನಾವು.
500 900 ತೆಗೆದ್ರ
ಹಾ, ನಾವು
ನೋಡಮ್ಮ ನೋಡಮ್ಮ, ನಿಮ್ ಬುಕ್ಕ ಚೆಕ್ ಮಾಡಿ ಇನ್ನೊಂದ್ಸಲಿ, ಒಂದ್ಸಲ ಎರಡ್ ಸಲ ಚೆಕ್ ಮಾಡಿ. ನಿಮ್ ದುಡ್ಡು ಕರೆಕ್ಟ್ ಇದ್ರೆ ಮಾತ್ರ ಕಟ್ಟಿ, ಇಲ್ಲಾಂದ್ರೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಅನ್ನ ಕೊಡಿ ಅಂತ ಕೇಳಿ. ಏನ್ ಅರ್ಜಿ ಹಾಕಿರಂತ, ಎಲ್ಲಿ ಹಾಕಿರಂತ ಅರ್ಜಿ ಅವರು?
ಅದಕ್ಕೆ ಏನ್ ಅವಣ್ಣ ಲೆಟರ್ ಕಳ್ಸಿ ನಮ್ಮದು ಇಷ್ಟಿಷ್ಟು ಮಿಸ್ಟೇಕ್ ಆಗೈತೆ ಸರ್ ನಮ್ಮದು.
ಹ್ಮ್.
ಅದಕ್ಕೆ ಇದನ್ನ ಕ್ಲಿಯರ್ ಆದ್ಮೇಲೆ ನಮ್ ಕಂತು ನಾವ್ ಇನ್ನ 3 ವಾರ ಕಟ್ಟೇ ಇಲ್ಲ. ನಾನು ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಡೋಣ, ನಾನ್ ಕಟ್ತಂತ ಹೇಳಿ ನಿಲ್ಸಿರೋದ್ ನಿಜ ಸರ್. ನಾನು ಮೂರ್ ವಾರದಿಂದ ನನ್ ಕಟ್ಟೇ ಇಲ್ಲ ಕಂತು.
ಹೌದಮ್ಮ ಹೌದಮ್ಮ, ನಿಲ್ಸು.
ನೀನ್ ಇದೆಲ್ಲ ಕ್ಲಿಯರ್ ಮಾಡ್ಕೊಳೋಣ ಕಟ್ತೀನಿ, ಯಾಕೆ ಹಿಂಗೆ ನಂದು ಮಿಸ್ಟೇಕ್ ಮಾಡಿದೆ ಅಂತ ಕೇಳಿದ್ವಿ ಅವಣ್ಣನ್ನ.
ಹ್ಮ್ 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 ಹ್ಮ್
ಇವಾಗ ಸಾಲ ಬರ್ಸಿದಾರ ನಮ್ದ್ರಾಗ ಒಬ್ರು, ಸಾಲ ಬೇಕು ಅವ್ರಿಗೆ ಶಿವಕುಮಾರ್ಗ. ಇವಾಗ ಇದನ್ನ ಸರಿ ಮಾಡ್ಕೊಡ್ಲಿ, ನಾವು ಕಂತು ಬಾಕಿ ಎಷ್ಟು ಇರ್ಲಿ ಕಟ್ಸಿ ಸಾಲ ಕೊಡಿಸ್ತೀವಿ ಅವಣ್ಣಗ.
ಹ್ಮ್ ಹ್ಮ್ ಕರೆಕ್ಟ್ ಹೇಳಮ್ಮ, ಕರೆಕ್ಟ್ ಕರೆಕ್ಟ್ ಅಮ್ಮ.
ಹಾ ಸರ್, ನಮ್ಮದು ಮಿಸ್ಟೇಕ್ ಹಾಕಿರೋದು ಸರಿ ಮಾಡ್ಕೊಡ್ಲಿ, ನಮ್ದು ಎಷ್ಟೇ ಬರ್ಲಿ ಕಂತು ಬಾಕಿ ನಾವು ಕಟ್ಸಿ ಅವ್ರಿಗೆ ಸಾಲ ಇಸ್ಕೊಡ್ತೀವಿ ನಾವು.
ಹ್ಮ್
ಹೊಸ ಬುಕ್ಕಲ್ಲೇ, ಹೊಸ ಬುಕ್ದಾಗಿನ ಫಸ್ಟ್ನೇ ವಾರ ಕಟ್ಟಿದ್ ನಾನು.
ಲಲಿತಮ್ಮಂದ್ ಕೂಡ ಹಂಗೆ ಮಾಡಿದಾನ ಒಂದ್ ಹತ್ರ.
ಫಸ್ಟ್ನೇ ವಾರನೇ ಹಂಗ್ ಮಾಡ್ಯಾನ ಹೊಸ ಬುಕ್ದಾಗ.
ಅದೇ ಇದನ್ನ ಕ್ಲಿಯರ್ ಮಾಡಿದ್ರೆ ನಾವು ಕಟ್ತೀವಿ ಸರ್ ಕಂತು ಬಾಕಿ, ಇಲ್ಲಮ್ಮಲ್ಲ ನಾವು.
ಹ್ಮ್.
ನಾವು ಒಂದ್ ವಾರ ಇಲ್ಲ ಅಂದ್ರೂ ಸರ್, ಒಂದ್ ವಾರ ಕಟ್ಲ ಅಂದ್ರೆ ಒಂದ್ ವಾರ ಕಟ್ತೀವಿ ನಾವು.
ಮಾಡ್ಯಾನೆ.
ವಾರ ವಾರ ಕರೆಕ್ಟ್.
ಅಲ್ಲಮ್ಮ ಅಲ್ಲಮ್ಮ, ನೀವು ಅಲ್ಲ ಅಲ್ಲಮ್ಮ, ನಿಮ್ದು ಯಾವ ಮರಳಾಳಿನಾ?
ನಮ್ಮದು ನಾವು ತಡಿ ಅಕ್ಕ, ತಡಿ ಹೇಳ್ರಿ ಸರ್. ಇಲ್ಲ ಹೇಳಿ ಸರ್ ನಮ್ದು.
ಅಲ್ಲಮ್ಮ, ಈಗ ನಿಮಗೆ ಪಾಸ್ಬುಕ್ ಕೊಟ್ಟಾರ? ಉಳಿತಾಯ ಪಾಸ್ಬುಕ್ ಅದು ಏನಾದ್ರು?
ಯಾ ಪಾಸ್ಬುಕ್ ಇಲ್ಲ ಸರ್, ಎಲ್ಲ ಬುಕ್ ಅಲ್ಲ.
ಎಲ್ಲ ಎಲ್ಲ ನಿರ್ಣಯ ಬುಕ್ದಲ್ಲಿ ಎಲ್ಲ?
ಹಾ, ಇದ್ರಾಗ ನಿರ್ಣಯ ಬುಕ್ದಾಗ ಬರಿತೀನಿ ನಾನೇ ಬುಕ್ಕ ಬರೆಯೋದು. ನಾನು ಕರೆಕ್ಟ್ ಆಗಿ ಇಲ್ಲಿ ಬರ್ದತ್ನೆ. ಆ ಚೀಟಿ ಅಂಟಿಸ್ತಾರಲ್ಲ ಸರ್, ವಾರ ವಾರದ್ದು ಬುಕ್ ಎಂಟ್ರಿ, ದುಡ್ಡು ಎಂಟ್ರಿ ಆಗಿರೋದು ಸ್ಲಿಪ್.
ಹ್ಮ್ ಹ್ಮ್.
ಆ ಸ್ಲಿಪ್ ನಲ್ಲಿ ಕಡಿಮೆ ಬಂದತೆ, ನಮ್ ಬರ್ದ್ರದೇನ್ ಕರೆಕ್ಟ್ ಆಗೈತೆ.
ಅಲ್ಲಮ್ಮ, ಆ ಬುಕ್ ಇದ್ರೆ ವಾಟ್ಸಪ್ ಹಾಕ್ತೀರಾ ನಮಗೆ? ನಾವು ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ನಿಮ್ಮದ್ನೆಲ್ಲ?
ಹ್ಞೂ ಸರ್, ಹಾಕ್ರಿ.
ಅಲ್ಲಮ್ಮ, ಈ ತರ
ನಾನು ಎಲ್ಲೆಲ್ಲಿ ಎಲ್ಲೆಲ್ಲಿ ಮಿಸ್ಟೇಕ್ ಆಗೈತೆ ಅದನ್ನೆಲ್ಲ ವಾಟ್ಸಪ್ ಹಾಕ್ತೀನಿ ಸರ್ ನಾನು.
ಅಲ್ಲಮ್ಮ, ನೀವೇ ಸಭಾಧ್ಯಕ್ಷ ಅಂತ ಇದು ಯಾವ್ದು ಬುಕ್ ಬರೀತಿ ಅಂತ ಹೇಳ್ತೀರಿ, ಮತ್ತೆ ನೀವು ಅವಾಗ ನೋಡ್ಕೊಂಡಿಲ್ಲ ನೀವು ಅವಾಗ?
ಏನು ಸರ್?
ಅವಾಗ ನೋಡ್ಕೊಂಡಿಲ್ಲಮ್ಮ ನೀವು ಬರೆಯೋ ಹೊತ್ನಾಗ? ನೆಕ್ಸ್ಟ್ ವಾರ, ಈ ವಾರ ಮಿಸ್ಟೇಕ್ ಆಗೈತೆ, ನೆಕ್ಸ್ಟ್ ವಾರ ತಟಿ ಅದ್ ನೋಡ್ಕೊಂಡಿಲ್ಲ ನೀವು?
ಹಂಗೆ ಹೇಳಿದ್ರೆ ಇರ್ಪಂಡಗನ ಸಹ ಲೆಟರ್ ಕಳ್ಸಿ ನಮ್ಮ ಸರಿ ಮಾಡ್ಕೊಡ್ತೀನಿ ಅಂದ. ದೊಡ್ಡ ಸರ್ ಬಂದಾಗ ಕೇಳಿದ್ರ ಆತತೆ ಬಿಡು ಅಂದ್ರೆ ತಿರು ಮತ್ತೆ ಬುಕ್ಕ ಬಿಟ್ಟು ಹೊಸ ಬುಕ್ಕ ಕೊಟ್ರು.
ಅಲ್ಲಮ್ಮ, ನಿಮ್ ಸಂಘದ ದುಡ್ಡು 4,000 ಕಟ್ಟಿದಲ್ಲಿ 2,000 ಇಂಟ್ರ ಆಗೈತಲ್ಲ, ಇನ್ 2,000 ಬೇರೆ ಸದಸ್ಯರಿಗೆ ಏನಾದ್ರು ಇಂಟ್ರ ಆಗೈತಾ? ಏನಾದ್ರು ಸಂಘದಲ್ಲಿ ಯಾವನ್ನ ಆಫೀಸರ್ ತಿಂದಾರ ಹೆಂಗದು?
ಅದೇ ಸರ್, ಅದು ಹೆಂಗ್ ಎಂಟ್ರಿ ಆಗೈತೆ ಅಂತ ಅವನಿಗೆ ಗೊತ್ತು. ಒಬ್ರದ್ದು ಹೆಂಗ್ ಮಾಡಿದಾರಂದ್ರೆ ಇಲ್ಲಿ ಒಬ್ರದ್ದು ಲಲಿತಮ್ಮಂದು ನಾನು 2,000 ಕಟ್ಟಿದ್ದೀನಿ, ಲಲಿತಮ್ಮ 1,000 ರೂಪಾಯಿ ಕಟ್ಟಿದ್ದಾಳೆ, ಅಲ್ಲಿ 2,200 ರೂಪಾಯಿ ಲಲಿತಮ್ಮದ ಹೆಚ್ಚಿಗೆ ಆಗೈತೆ.
ಹ್ಮ್ ಹ್ಮ್.
ನಮ್ದು 800 ಹೋಗಿಲ್ಲ.
ಅಂದ್ರೆ ಅಂದ್ರೆ ನಿಮ್ ದುಡ್ಡು ಇನ್ನೊಬ್ರಿಗೆ ಇಂಟ್ರ್ ಮಾಡಿದಾರ ಅವರು?
ಏನೇ ಸರ್, ಅದೆಲ್ಲ ಹೆಂಗಂಗ ಆಗೈತೆ ಅಂತ ಹೇಳಿದ್ರೆ ತಡಿ ಆಗೈತೆ, ಒಂದ್ ಹತ್ರ ಆಗೈತೆ ಸುಮ್ನೆ.
ನಿನ್ಗೆ
ಅಯ್ ತಡಿಯಾಕಿಲ್ಲ ಅಲ್ರಿ ಸರ್, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹಾಕಿ
ಒಬ್ರು ದುಡ್ಡು ತಗೊಂಡ್ ಒಬ್ರು
ಕೂಡ ಹೋಗೈತಲೆ.
ಸರ್. ನಾನು ಏನಂತ ಹೇಳಿ ನಾವ್ ಅಣ್ಣಗ, ಅಣ್ಣ ನಮ್ ಕಂತು ಬಾಕಿದ್ರೆ ನಮ್ಮರು
ಹ್ಮ್
ನಮ್ಮೂರ್ 800 ಇಲ್ಲ
ಹ್ಮ್
ಎಲ್ಲಾರು ಕಟ್ತಾರೆ, ಒಬ್ರು ದುಡ್ಡು ತಗೊಂಡಾಗ ಒಬ್ರಿಗೆ ಹಾಕ್ಬೇಡ ಅಂತ ಹೇಳಿದೀನಿ ನಾನು.
ಇಲ್ಲ.
ಹ್ಞೂನಮ್ಮ ಹ್ಞೂನಮ್ಮ ಹ್ಞೂನಮ್ಮ.
ಯಾರ ದಶಿಷ್ಟ ಬರ್ದತ್ತ ನಾನು ಅಷ್ಟು ಮಾತ್ರ ಎಂಟ್ರಿ ಮಾಡ್ಸು. ನೀನ್ ಬೇರೆಯವ್ರ ದುಡ್ಡಲ್ಲಿ ಹೆಚ್ಚಿಗೆ ಕಟ್ಟ್ಯಾರ ಅಂತಂದ್ರ ಅವ್ರದ್ದು ಹೆಚ್ಚಿಗೆ ಐತಂತ ಕಂತು ಬಾಕಿ ಇರೋರಿಗೆ ಹಾಕ್ಬೇಡ, ಬೇಕಾದ್ರೆ ಅವ್ರು ಕೂಡ ನಾನು ಕಟ್ಟಿಸ್ತಾನ ಅಂತ ಹೇಳಿದೀನಿ.
ಹ್ಮ್ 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 ಹ್ಮ್.
2000 ಕಟ್ಟಿ 1200 ದೇವಸ್ಥಾನ ನಿಮಗೆ ನಮ್ಗೆ ಕಮ್ಮಿ ಐತೆ.
ಹಿಂಗ ಹಾಕಿದ್ರೆ ನಮ್ಮ ಮತ್ತೆ ನಾವು ಸದಸ್ಯರೆಲ್ಲರೂ ಜಗಳ ಹಿಡಿಬೇಕಾಗತ್ತ ಅಂತ ಹೇಳಿನಿ ನಾನು.
ಅಲ್ಲಮ್ಮ, ಸಾಲ ಯಾವಾಗ ತಗೊಂಡಿದ್ ನೀವು?
ಸಾಲ
ಸಾಲ ಸಾಲ ಯಾವಾಗ ತಗೊಂಡಿದ್ರಮ್ಮ?
ಹಾ,
ಆಗಲ್ಲ ಇವಾಗ ತಡಿ ವರ್ಷ ಆಯ್ತು ಸರ್, ನಾವು 2 ಲಕ್ಷ ಸಾಲ ತಗೊಂಡು.
ವರ್ಷದ ಮೇಲೆ.
ಇನ್ನು ಇವಾಗ ಎಷ್ಟೈತಮ್ಮ ಅದೇ ನೋಡ್ತೀರಾ? ಸ್ವಲ್ಪ ನೋಡಿ ಹೇಳ್ತೀರಾ?
ನಮ್ಮ ಸಾಲ ಎಷ್ಟೈತ ಅಂತ ಹೇಳ್ತೀನಿ ತಡೀರಿ ಸರ್ ನಾನು.
ಆ ಬುಕ್ ಇಲ್ಲ.
ಅದ್ರಾಗ ಐತಿ ಇಲ್ಲಿ ಇವಾಗ ಆ ಬುಕ್ ಹೊಸ ಬುಕ್ ಅವ್ರ ತಗೈತಿ ಸರ್, ಚೀಟಿ ಹಚ್ಚಿದಾರ ಅವು ಇನ್ನೊಂದ್ ಹೊಸ ಬುಕ್ದಾಗ ಇವಾಗ ಅಲ್ಲಿ ಇದು ಎಂಟ್ರಿ ಕಟ್ ಕಳ್ಸಿವಿ ಸರ್ ಆ ಪುಸ್ತಕ.
ಹ್ಮ್.
ನಾಳೆ
ಆ ಬುಕ್ಕ ಬಂದ್ಮೇಲೆ ನಮಗೆ ಅದ್ನ ಹಾಕ್ರಮ್ಮ. ನೀವು 2 ವರ್ಷ ಎಷ್ಟು ವರ್ಷ ಬರ್ಸ್ಕೊಂಡಿದ್ದೀರಾ ನೀವು?
ಹಾ.
ನಾವು 3 ವರ್ಷಕ್ಕೆ ಬರ್ಸಿದ್ವಿ ಸರ್ ನಾವು.
3 ವರ್ಷ ಬರ್ಸಿರಿ. ಈಗ ಅವ್ರು ಏನಂತ ಹೇಳಿದ್ರು, ಬಡ್ಡಿ ಎಷ್ಟಂತ ಹೇಳಿದ್ರಮ್ಮ?
ಸರ್
3 ವರ್ಷಕ್ಕೆ ಎರಡು ಎರಡು ಬಡ್ಡಿ.
ಅಲ್ರಿ ಸರ್, 3 ವರ್ಷಕ್ಕೆ ಬರ್ಸಿದ್ರುನು ನಮ್ದು ಕಂತಿರೋದು 1750 ರೂಪಾಯಿ ಅಂದ್ರ ಅವ್ರು ಸರ್.
ಹ್ಮ್ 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 ಹ್ಮ್
ನಾವೇನು ನಮ್ ಚಿಲ್ಲರೆ ಬ್ಯಾಡ ಸಣ್ಣ, ನಾವು ಹೋಗ್ತೀವಿ, ನಮ್ಗುನು ಲೆಕ್ಕ ಸಿಗುತ್ತೆ. ಹೆಚ್ಚಿಗಿದ್ರಿ ಇರ್ಲಿ, ಅವಾಗ ತಾನ ಒಂದಿನ ಮಿಸ್ಟೇಕ್ ಮಾಡಿದ್ ದಿನ ಕಟ್ತಿದ್ ದಿನ ಕಂತು ಬೈಕ್ ಆಗ್ಬಾರ್ದು. ಒಂದ್ 100-200 ಹೆಚ್ಚಿಗಿದ್ರೆ ಇರ್ಲಿ ಅಣ್ಣ ಅಂತ ನಾನು 2-2 ಸಾವಿರ ಕಟ್ತೀವಿ ಸರ್ ನಾವು ವಾರ ವಾರ.
ಹ್ಮ್ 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 ಹ್ಮ್
ಇನ್ನೊಂದ್ 200 ಅದಕ್ಕೆ ಇದು LIC ಬೇರೆ ಮಾಡ್ಸಿದ್ವಾ, ಅದಕ್ ಬೇರೆ ಹೋಗ್ತದ.
ಹ್ಮ್ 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 ಹ್ಮ್
ಒಂದ್ 100 ರೂಪಾಯಿ ಹೆಚ್ಚಿಗಿದ್ರೆ ಇರ್ಲಿ ಬಿಡು, ಹಿಂಗೆ ಇರೋದಿಲ್ಲ ದುಡ್ಡು, ಸಮಸ್ಯೆ ಆಗ್ತದ ಒಂದ್ ವಾರ, ಹೆಚ್ಚಿಗಿದ್ರೆ ಕಂತು ಬಾಕಿ ಆಗಲ್ಲಲ್ಲ ಅಂತ ನಾನು ಕರೆಕ್ಟ್ 2-2 ಸಾವಿರ ಕಂತು ಕಟ್ತೀವಿ ಸರ್ ನಾನು
ಹ್ಮ್.
ನಾವ್ 2 ಲಕ್ಷ ತಗೊಂಡ್ರು ಕೂಡ 2-2 ಸಾವಿರ
ಲಲಿತಮ್ಮ. ನಾವ್ 2 ಲಕ್ಷ ತಗೊಂಡಿದ್ದ ನಾವ್ 2-2 ಸಾವಿರ ಕರೋದು ಕರೆಕ್ಟ್ ಆಗಿ ಕಟ್ಟೋದು ಸರ್ ನಾವು.
ಅಲ್ಲಮ್ಮ, ನಿಮ್ LIC ಮತ್ತೆ ಕಟ್ಸ್ಕೊಂಡ್ ರೆಸಿಪ್ಟ್ ಏನಾದ್ರು ಕೊಟ್ಟಿದ್ದಾರಾ?
ಯಾರ ರಸೀದಿ ಕೊಟ್ಟಿಲ್ಲ ಸರ್ ನಮ್ಗೆ. ಇಲ್ಲಿ ಹಚ್ತಾರ, ನಾವ್ ಪುಸ್ತಕ ನೋಡ್ಕೊಂಡ್ ನಾವೇ ಇದ್ಯಾಕೆ ಹಿಂಗ್ ಮಾಡಿದಾರ ಕನ್ಫ್ಯೂಸ್ ವ್ಯತ್ಯಾಸ ಆಗೈತೆ ಅಂತ ನಾವ್ ನೋಡ್ಕೊಂಡ್ವಿ ಅಷ್ಟೇ.
ಹಾ ನೋಡಮ್ಮ, ಇವಾಗ ನೀವೇ ಬುದ್ಧಿವಂತರಾಗ್ಬೇಕು. ಏನ್ ಮಾಡ್ಬೇಕಂದ್ರೆ LIC receipt ಕೇಳಿ, ಆ ರೆಸಿಪ್ಟ್ ಕೊಟ್ರೆ ಮಾತ್ರ ನೀವು ದುಡ್ಡು LIC ಹೋಗಿದೆ ಅಂತ ತಿಳ್ಕೊಬೇಕು. ಇಲ್ಲಾಂದ್ರೆ ಆ ದುಡ್ಡು ನೋಡ್ರಿ, ಇವಾಗ ಸಾಲ ಕಟ್ಟಿದ ದುಡ್ಡೇ ಎಲ್ಲೆಲ್ಲ ಹೋಗಿದೆ.
ಸೈನ್ ಮಾಡಿ.
2,000 ಮಾತ್ರ ಇಂಟ್ರ ಐತಿ, ಇನ್ನು 2,000 ಸಂಘದ ಸದಸ್ಯರು ತಿಂದಾರೋ ಏನೋ ಅವ್ನ್ ತಿಂದಾನೋ ಗೊತ್ತಿಲ್ಲ, ಅದು ಗೊಂದಲಮಯ ಆಗಿದೆ.
ಅಲ್ರಿ ಸರ್, ನಮ್ ಸದಸ್ಯರು ತಡಿ, ನಮ್ ಸದಸ್ಯರಿಗೆ ಯಾರಿಗಾನ ಹಾಕಿದ್ರಿಗಿನ ನಾವು ಒಬ್ರಿಗೆ ಯಾರಿಗಾನ ಹಾಕಿದ್ರೆ ಅವ್ರ ನಾವ್ ಇಸ್ಕೊಂತೀವಿ.
ಹ್ಮ್.
ನಮ್ ಸದಸ್ಯರ್ದು ಏನ್ ಪ್ರಾಬ್ಲಮ್ ಇಲ್ಲ ನಮಗೆ.
ಮತ್ ನೋಡಿ, ಮತ್ತೆ ಯಾರು ತಗೊಂಡ್ರಿ, ಮತ್ತೆ ಇದಕ್ಕೆ ಯಾರು ಹೊಣೆ ರೀ ಮತ್ತೆ?
ಅದೇ ಅವ್ರೆಲ್ಲ ಕುಂದ್ರಬೇಕು ಸರ್, ದೊಡ್ಡ ಸರ್ ಬರ್ಬೇಕು, ಇದನ್ನೆಲ್ಲ ಕುಂತು ಎಲ್ಲ ಲೆಕ್ಕಾಚಾರ ಆದ್ಮೇಲೆ ನಾವು ಸಂಘ ಕಟ್ಕೊಂಡ್ ಹೋಗೋದು. ಅಲ್ಲವ್ರೆ ನಂಗೆ ಕಟ್ಟಲ್ಲ ಸರ್ ನಾನು.
ಹ್ಮ್. ಅಲ್ಲಮ್ಮ, ಈಗ ದೊಡ್ಡ ಸದಸ್ಯರು ಬಂದ್ ದೊಡ್ಡ ಸಾಹೇಬರು ಬಂದ್ರು ಕೂಡ ಅವ್ರು ಏನ್ ಮಾತಾಡ್ತಾರ್ರಿ? ಅವ್ರು ಏನ್ ಮಾತಾಡಕ್ ಆಗೋದಿಲ್ಲ ಅವ್ರು. ಏನ್ ನೀವು ಕಟ್ಟಿರೋ ದುಡ್ಡು ಬುಕ್ದಾಗ ಇರೋದೇ ಇಷ್ಟೇ ಕಣ್ರಿ ನೀವು ಕಟ್ಟಿರೋ ಅಂತ ಹೇಳ್ತಾನ ಅವ್ರು ಅಷ್ಟೇ.
ಅಲ್ರಿ ಸರ್, ಮತ್ತೆ ಯಾವಣ್ಣನ ಕೊಡ್ಲಿ ಸರ್ ನಮಗೆ, ನಾವೇನ್ ಮಾಡೋಣ?
ಹಿಡ್ಕೊಳ್ರಿ ಅವ್ರನ್ನ. ನಿಮ್ ಸಂಘದ ಹೆಸರು ಯಾರು?
ಅಲ್ರಿ ಸರ್, ನಮ್ದು ಕಂತು ಬಾಕಿ ಸಾಲ ಬರ್ಸಿ ನಾನು 3 ವಾರ ಕಟ್ಟಿಲ್ಲ ಸರ್. ಇದೆಲ್ಲ ವ್ಯತ್ಯಾಸ ಆಗಿರುತ್ತೆ. ನಾನು ನಿರೂಪಣೆಗೆ ಹೇಳಿನಿ, ಅಣ್ಣ ನೀನ್ ಅದನ್ನೆಲ್ಲ ಲೆಕ್ಕಾಚಾರ ಮಾಡ್ಕೊಡು, ನಾನು ಎಷ್ಟೇ ಇರ್ಲಿ ಕಂತು ಬಾಕಿದ್ರೆ ನಾನು ಕಟ್ತೀನಿ ಅಂತ ಹೇಳಿನಿ ಸರ್ ನಾನು.
ಹ್ಮ್ ಹ್ಮ್. ಅಮ್ಮ, ನಮ್ಮ ನೋಡಮ್ಮ, ನಮ್ದು ಇಲ್ಲೇ ಗುಂಡ್ಲೂರಮ್ಮ ನಮ್ದು.
ಹಾ, ನೀನು ಇದನ್ನ ನನಗೆ
ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಪ್ರತಿಯೊಬ್ಬರು ನೊಂದಂತ ಗಂಡ್ಮಕ್ಳ ಸಂಘದ್ದು ಹೆಣ್ಮಕ್ಳ ಸಂಘದ್ದು ಪ್ರತಿಯೊಂದು ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದೀವಿ. ಈಗ ನಮ್ಮ ಈಗೆಲ್ಲ ನಮ್ದು ನಮ್ಮೂರಲ್ಲಿ 2 ತಿಂಗಳಾಯ್ತು.
ಹಾ
2 ತಿಂಗಳಿಂದ ನಾವು 1 ರೂಪಾಯಿ ದುಡ್ಡು ಕಟ್ಟಿಲ್ಲ.
ಹ್ಮ್
ನಮ್ಮೂರಿಗೆ ಅದೇ ಇರ್ಫಾನೇ SP ಆಗಿರ್ತಕ್ಕಂಥದ್ದು. ನಮಗೆ ಲೆಕ್ಕ ನಿಮ್ಗೇನ್ ತ್ಯಾಡ ಬಂದತ್ತೋ ನಮಗೂ ಅದಕ್ಕೂ ಡಬಲ್ ತ್ಯಾಡ ಬಂದತ್ತಮ್ಮ.
ಹ್ಮ್
ಹೇಳು.
ಹ್ಮ್
ನಮ್ಮ ಹೆಣ್ಮಕ್ಳದಾದ್ರೆ ಎರಡೆರಡು ಸಲ ಇನ್ಸೂರೆನ್ಸ್ ಕಟ್ಸ್ಕೊಂಡಿದ್ದಾರೆ.
ಹ್ಮ್
ಹಾ.
ಹ್ಮ್.
ಎಲ್ಲ ಊರಲ್ಲೂ ಬರೀ ಇದೇ ತರನೇ ಆಗ್ತಿರೋದು. ಹಂಗಾಗಿ ಪ್ರತಿಯೊಬ್ರು ಧ್ವನಿ ಎತ್ಬೇಕಮ್ಮ ಇದ್ರಲ್ಲಿ.
400 500 ಇಲ್ಲ.
ಅದಕ್ಕೆ ಸರ್ ನನಗೆ ನಾವು ಕಷ್ಟ ಮಾಡ್ಕೊಳ್ತೀವಿ ಸರ್, ಬಡವ್ರು ಹಿಂಗ್ ಮಾಡಿದ್ರ ಹಂಗ ಹೇಳ್ರಿ ಸರ್.
ಹೌದಮ್ಮ, ಅದಕ್ಕೆ ಮತ್ತೆ ಹೇಳ್ದೆ ಎಲ್ಲ.
ನಾವು ಒಂದೊಂದ್ ಸತಿ ಸಂತಿ ಇಲ್ಲ, ಏನಕ್ ಇಲ್ದಂಗ ಸಂಘ ಬಗೆಹರಿಲ್ಲ ಸಾಲ ಅಂತ ನಾವ್ ಕಟ್ತೀವಿ ಗೊತ್ತೇನ್, ಹೊಟ್ಟೆ ಗುಣ ಕಟ್ಟಿ.
ಬೋನಸ್ ಬಂದದಂದ್ರ
ಹಾ,
ಹೌದಮ್ಮ ಹೌದಮ್ಮ ಹೌದಮ್ಮ, ನೀವು ಕಟ್ಟಿದ ದುಡ್ಡಿಗೆ ಲೆಕ್ಕ ಬೇಕು.
ನಮ್ಮಂತ ಬಡವ್ರಿಗೆ ಹೆಂಗ್ ಮಾಡ್ತಾರ್ರಿ sir ಅವ್ರು?
OTP ಕಟ್ಟಿ 405.
ನಿಮ್ಮ ಹೆಸರೇನಮ್ಮ ಅಂದಲ್ಲಮ್ಮ?
ನನ್ನ ಹೆಸರು ನೇತ್ರಾವತಿ.
ನೇತ್ರಮ್ಮರೇ, ನೀವು ಅವ್ರಿಗೆ ಕ್ಲೀನಾಗಿ ಹೇಳಿ, ನಮಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡಿ, ನೀವು ವ್ಯತ್ಯಾಸ ದುಡ್ಡು ನೀವೇ ಕೊಡ್ಬೇಕು, ನಾವು ನಿಮ್ ಬುಕ್ ಕಟ್ಟಿ ಬಂದಿದೀವಿ, ನೀವು ಅಲ್ಲಿ ಕಟ್ಟಿರೋ 4,000 ಕಟ್ಟಿತ್ತಾಗ ಬರೀ 2,000 ಕಟ್ಟಿರಿ, ಇನ್ನು 2,000 ರೂಪಾಯಿ ಯಾಕೆ ತಗೊಂಡ್ರಿ ನೀವು?
ಹ್ಮ್.
ಇದೇ ತರನೇ ಕಂಪ್ಲೇಂಟ್ ನೋಡ್ರಿ. ಅವ್ರು ಏನು ಗಲಾಟೆ ಮಾಡಿದ್ರೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ. ನೋಡ್ರಿ, ನಾವು ಸರ್ ನಾವು ಇಷ್ಟು 4,000 ಕಟ್ಟಿದೀವಿ, ಇವ್ರು 2,000 ಮಾತ್ರ ಕಟ್ಟಿದ್ದಾರೆ, SP ಅವ್ರು ತಿಂತಿದಾರೆ ಇಲ್ಲ ಬ್ಯಾರೆ ತಿಂತಿದಾರೆ, ನಮ್ಗೆ ಅದ್ ಲೆಕ್ಕ ಬೇಕು ಸರ್ ಅಂತ ಹೇಳ್ರಿ. ಮತ್ತೆ ಸಂಘದ್ದು PRK ಅಂತ ಕಟ್ತಿರಲ್ಲಮ್ಮ ನೀವು?
ಹಾ, ಇನ್ಶೂರೆನ್ಸ್.
PRK ಅಂತ ಕಟ್ತಿರಲ್ಲಮ್ಮ ಸಾಲದ ದಿವ್ಸ.
ಹಾ, PRK 400 ರೂಪಾಯಿ ಕಟ್ಸಂತಾರ ಸರ್.
550 550 ಕಟ್ಟಿ.
ಮತ್ತೆ ಅದ್ರದ್ದು ಬಾಂಡ್ ಬೇಕಲ್ಲಮ್ಮ, ಬಾಂಡ್ ಆಗ್ಲಿ ಇಲ್ಲಾಂದ್ರೆ ಅದ್ರದ್ದು ಒಂದು ರೆಸಿಪ್ಟ್ ಆದ್ರೂ ಬೇಕಲ್ವಾ? ಅದನ್ನ ಕೇಳಿ ಅಮ್ಮ, ಅದನ್ನ ಕೇಳಿ ಅಮ್ಮ.
ಹಾ, ಅದ್ರದ್ದು ಏನ್ ಕೊಟ್ಟೇ ಇಲ್ಲ. PR ಈ ಪುಸ್ತಕದಾಗ ಬರೀತಾರ ಸರ್, PRK ಅಂತ ಈ ಪುಸ್ತಕದಲ್ಲಿ ಬರ್ದ್ಬಿಟ್ಟು ಹೋಗ್ತಾರ ಅಷ್ಟೇ ನಾವು.
ಅಲ್ಲಮ್ಮ, ಸುಮ್ನೆ ನೀವು ಕೂಡ ಅದೇ ಪುಸ್ತಕದಲ್ಲಿ ನಾವು ಬರ್ದ್ಬಿಟ್ಟು ಕೊಟ್ ಬಂದ್ಬಿಡ್ರಿ, ದುಡ್ಡು ಏನ್ ಕೊಡಕ್ ಹೋಗ್ಬೇಡ್ರಿ, ಪುಸ್ತಕ ಬರ್ದಿ ನೋಡ್ರಿ ಅಂತ ಹೇಳ್ಬಿಡ್ರಿ ಸುಮ್ನೆ, ಅವ್ರು ತಗೊಂತಾರ ನೋಡೋಣ.
ಅವ್ರ ಹಿಂಗೆ ಹೇಳಿದ್ರು ಸರ್, ರಸೀದಿ ಗಿಸೀದಿ ಅವ್ರಿಗೆ ಗೊತ್ತಿರೋದು. ನಮ್ಗೆ ಒಂದ್ಸರಿನೂ PRK ರಸೀದಿ ಕೊಟ್ಟಿಲ್ಲ ಸರ್. ನಮ್ಗೆ ಸಂಘ ಸೇರಿ ಇವಾಗ 5 ವರ್ಷ ಆಯ್ತಂದ್ರೆ ನಮ್ಗೆ ಕೊಟ್ಟೇ ಇಲ್ಲ ಅವ್ರು.
ನೀವು ನೋಡ್ರಿ, ನೆಕ್ಸ್ಟ್ ಈಗ ಒಂದೇಟಿಗೆ ಅವ್ರಿಗೆ ಹೇಳ್ರಿ, PRK bond ಬೇಕು, LIC receipt ಬೇಕು, ಮತ್ತೆ ಇದು ನಮ್ಮ ಉಳಿತಾಯ 20 ರೂಪಾಯಿ ಕಟ್ತೀರಿ, ನೀವು ಎಷ್ಟು ಕಟ್ತೀರಮ್ಮ ಅಲ್ಲಿ?
ಇಪ್ಪಿಪ್ಪತ್ತು ಸರ್ ನಾವ್ ಕಟ್ಟೋದು.
20 ರೂಪಾಯಿ ಉಳಿತಾಯ ಯಾವ ಅಕೌಂಟ್ ಅಲ್ಲಿ ಐತೆ ಅದ್ರದ್ದೊಂದು ಪಾಸ್ಬುಕ್ ಬೇಕು. ನಮಗೆ ಸಾಲ ಕೊಟ್ಟಿರೋದು ಬ್ಯಾಂಕ್ ಅಲ್ಲ ಕೊಟ್ಟಿರೋದು, ಬ್ಯಾಂಕಿಂದ ಒಂದು ಸ್ಟೇಟ್ಮೆಂಟ್ ಕೊಡಿ. ಎಲ್ಲ ಕೊಟ್ಮೇಲೆ ಮತ್ತೆ ನಮ್ದು ಎಕ್ಸ್ಟ್ರಾ ದುಡ್ಡು ಕಟ್ಸಿದ್ರಲ್ಲ, ಅದು SP ತಗೊಂಡಾರೋ ನಿಮ್ ಸಾಹೇಬ್ರು ತಗೊಂಡಾರೋ ಗೊತ್ತಿಲ್ಲ, ಆ ದುಡ್ಡು ಕೂಡ ನಮಗೆ ಬಂದ್ಬಿಡ್ಬೇಕು, ಇಲ್ಲಾಂದ್ರೆ ಸರಿ ಇರಲ್ಲ ಅಂತ ಹೇಳ್ರಿ ಅವ್ರಿಗೆ.
ಹಾ.
ಹಾ ಸರ್, ನಮ್ಗೆ ಹಿಂಗೆ ವ್ಯತ್ಯಾಸ ಮಾಡಿದ್ರೆ ಎಲ್ಗ್ ಹೋಗೋಣ ಸರ್ ಇಷ್ಟು ದುಡ್ಡು?
ಹೌದಮ್ಮ ಹೌದಮ್ಮ, ಇವ್ರು ಇದೇ ನೋಡ
ನೀವು ಕಸ್ಟಮರ್ಗಳು ನಮ್ಗೆ ಹಾಕಿ ನಮ್ಮ ಸದಸ್ಯರು ಇದ್ರಲ್ಲ, ಯಾರಿಗಿನ 10 ಜನದಾಗ ಒಬ್ರಿಗೆ ಹಾಕಿದ್ರೆ ಅವ್ರ ಇಸ್ಕೊಂತೀವಿ ನಾವೇನ್ ಇದ್ ಮಾಡಲ್ಲ. ಹಾಕಿವಂದ್ರೆ ಯಾರು ಎಲ್ಲಾರು ಕೊಡ್ತಾರ, ಹಂಗ್ ಮಾಡಲ್ಲ. ನೋಡಮ್ಮ, ನೀನ್ ಹೆಚ್ಚಿಗಿರೋದಕ್ಕೆ ಅವ್ರಿಗೆ ಹಾಕಿವಂತ ನಮ್ಗೆ ಹೇಳಿದ್ರೆ ಅವ್ರ ಇಸ್ಕೊಂತೀವಿ ನಾವ್, ಕೊಡ್ತಾರ ನಮ್ದ್ರಾಗ.
ಕಮ್ಮಿ ಆಗೋದ ಬರೀ.
ನೋಡಮ್ಮ, ಕೆಲವೊಂದು ಸಂಘದಲ್ಲಿ ಕರೆಕ್ಟ್ ಆಗಿ ನಡ್ಕೊಂಡು ಹೋಗಿರೋ ಸಂಘದ ಇವರೇ ದಾರಿ ತಪ್ಪಿಸ್ತಾರೆ, ಮತ್ತೆ ಇವರೇ ಬಂದು ಮನೆ ಹತ್ರ ಬಂದು ಕಂತು ಬಾಕಿ ಬಂದು ಅಂತ ಹೇಳ್ತಾರೆ. ಇದಕ್ಕೆ ಯಾರು ಹೊಣೆ ಅಮ್ಮ ಇವರು?
ಹಾ ಸರ್, ಅದಕ್ಕೆ ನಾನು ಹೇಳಿ ನಿರ್ಪಣ್ಗಣ ನಾನು ಕ್ಲಿಯರ್ ಮಾಡೋರಿಗೆ ಕಟ್ಟಲ್ಲ ಸರ್ ಹಣ ಅಂತ ಹೇಳಿದ್ದೀನಿ.
ಸರಿ ಸರಿ, ನಮ್ ಇದಲ್ಲೇ ಇದ್ ನಂಗೆ ಯೂಟ್ಯೂಬ್ಗೆ ಹಾಕ್ತೀನಿ ನೋಡಮ್ಮ, ಇದನ್ನ ಈ ಸಾಯಂಕಾಲ ತಟಿ ಹಾಕ್ತೀನಿ ನಾನು. ಅದ್ ನಂಗೆ ನಿಮ್ಮೂರಾಗ ಎಲ್ಲರಿಗೂ ಫಾರ್ವರ್ಡ್ ಮಾಡಮ್ಮ, ಯಾರಿಗೂ ಕಟ್ಟಬೇಡ ಅಂತ ಹೇಳ್ಬಿಡಮ್ಮ.
ಹಾ.
ದಾಖಲಾತಿ ಕೊಡತ್ತಾಗ ನಾವು ಕಟ್ಟಲ್ಲ, ನಿಂಗ್ ಈ ತರ ಲೆಕ್ಕ ಆಗಿದೆ ಅಂತ ಇನ್ನೊಂದ್ ನಾಲ್ಕು ಜನ ಕೇಳಮ್ಮ. ನೀವು ಅಲ್ಲಿ ಬರೀ ಒಬ್ರೇ ಓಡಾಡಕ್ ಹೋದ್ರೆ ಏನಾಗುತ್ತೆ ಗೊತ್ತಾ, ನಿಮ್ ಮೇಲೆ ಗೂಬೆ ಕುಂದಿಸ್ಬಿಡ್ತಾರೆ, ಇವ್ರ ಕೈಲಿ ದುಡ್ಡು ಕಟ್ಟಕ್ ಆಗ್ತಿಲ್ಲ, ಹಂಗಾಗಿ ನಮ್ಮ ಮೇಲೆ ಇವ್ರು ಇದೇ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್.
ಅದೇ ಬುಕ್ ತಗೊಂಡು ಎಲ್ಲರೂ ತೋರಿಸಿ ಇದೇ ಮಾಡ್ರಮ್ಮ, ನೀವು ಎಚ್ಚೆತ್ಕೋಬೇಕು, ಇಲ್ಲಾಂದ್ರೆ ನಿಮ್ ದುಡ್ಡೇ ಹೋಗೋದು, ನಮಗೇನು ಹೋಗೋದಿಲ್ಲ.
ಹಾ ಸರಿ ಹೇಳ್ರಿ ಸರ್.
ಸರಿ ನಮ್ಮ, ಸರಿ ನಮ್ಮ, thank you. ಯೂಟ್ಯೂಬಲ್ಲಿ ಹಾಕ್ಬೋದಲ್ಲಮ್ಮ ಇದನ್ನ?
ಹಾ, ಹಾಕ್ರಿ ಹಾಕ್ರಿ.
ಸರಿ ಆಯ್ತು ಕೇಳಮ್ಮ. ನಿಮ್ಗೆ ಏನು ಮತ್ತೇನು ಡೌಟ್ ಇದ್ರೆ, ನಿಮ್ಗೆ ಏನು ರೆಕಾರ್ಡ್ಸ್ ಬೇಕಾದ್ರೆ ನಮಗೆ ಫೋನ್ ಮಾಡಮ್ಮ, ರೆಕಾರ್ಡ್ಸ್ ಎಲ್ಲ ಹಾಕ್ತೀನಿ ನಿಮಗೆ. ಇಲ್ಲ ಪಕ್ಕದಲ್ಲೇ ಗುಂಡ್ಲೂರಾಗಿರೋದು ನಾವು, ದೂರ ಏನಿಲ್ಲ.
ಹಾ ಸರ್.
ಸರಿ ನಮ್ಮ, thank you ಅಮ್ಮ. ರಾಮಣ್ಣ ಕೊಡಮ್ಮ.
Okay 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 sir.
ನಾನು ಅದೆಲ್ಲೆಲ್ಲಿ ಹೋಗಿ.
ರಾಮಣ್ಣ ಕೊಡು.